ವಿನೂತನವಾಗಿ ಕೋಮುಲ್ ಕಡೆಯಿಂದ ಕೋಲಾರ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಅಂತ ಏನ್ ಕರಿತೀವಿ ಹೊಸದಾಗಿ ಏನು ನಾವು ಇವಾಗ ಪ್ರಾರಂಭ ಮಾಡ್ತಾ ಇದೀವಿ ಕೋಮುಲ್ ಅಂತ ಹೇಳ್ಬಿಟ್ಟು ಕೋಮುಲ್ ಕಡೆಯಿಂದ ಒಂದು ವಿನೂತನವಾದ ಒಂದು ಉತ್ಪನ್ನವನ್ನ ಇವತ್ತು ಮಾರುಕಟ್ಟೆಗೆ ನಾವು ಪರಿಚಯ ಮಾಡ್ತಾ ಇದ್ದೀವಿ ಒಂದು ಮಾವಿನ ಹಣ್ಣಿನ ಲಸ್ಸಿ ಮತ್ತೆ ಇನ್ನೊಂದು ಸ್ಟ್ರಾಬೆರಿ ಲಸಿ ಇವೆರಡದು ವಿಶಿಷ್ಟ ಗುಣ ಏನು ಅಂದ್ರೆ ವಿಶೇಷತೆ ಏನು ಅಂದ್ರೆ ಇದು ಎಲ್ಲಾ ರೀತಿಯ ನಂದಿನಿ ಫ್ಲೇವರ್ಡ್ ಮಿಲ್ಕ್ಸ್ ತರ ಅಲ್ಲ ಇದರಲ್ಲಿ ನಾವು ಅನ್ನು ಆಡ್ ಮಾಡಿದೀವಿ ಪ್ರೋಬಯೋಟಿಕ್ಸ್ ಬಗ್ಗೆ ನಿಮ್ಗೆ ಮಾಹಿತಿ ಇದೆ ಅಂತ ನಾನು ಅನ್ಕೊಂಡಿದೀನಿ ನಮ್ ಗಟ್ಟಲ್ಲಿ ಟ್ರಿಲಿಯನ್ ಗಟ್ಟಲೆ ಕೋಟಿ ಗಟ್ಟಲೆ ಬ್ಯಾಕ್ಟೀರಿಯಾಗಳು ಕಮೆನ್ಸಾಸ್ ಬ್ಯಾಕ್ಟೀರಿಯಾಗಳು ಇರುತ್ತೆ ಆ ಬ್ಯಾಕ್ಟೀರಿಯಾಗಳು ನಮ್ಮ ಒಂದು ಇಂಟರ್ಸ್ಟೈಲ್ ಕನ್ನಡ ಕರುಳಿನಲ್ಲಿ ಭಾಳ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂಥ ಬ್ಯಾಕ್ಟೀರಿಯಾಗಳು ಅದರಿಂದ ನಮಗೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ ಅಬ್ಸಾರ್ಬ್ಷನ್ ಜಾಸ್ತಿ ಇರುತ್ತೆ ವಿಟಮಿನ್ಸು ಮಿನರಲ್ಸು ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನು ಕರಿತೀವಿ ಆಹಾರದಲ್ಲಿರುತ್ತೆ ಅದನ್ನೆಲ್ಲ ಅಬ್ಸಾರ್ಬ್ ಮಾಡೋದಕ್ಕೆ ಆ ಒಂದು ಬ್ಯಾಕ್ಟೀರಿಯಾಗಳು ಸಹಾಯ ಮಾಡುತ್ತೆ ಈ ಬ್ಯಾಕ್ಟೀರಿಯಾಗಳು ನಾರ್ಮಲಿ ಮನುಷ್ಯನ ಕರಳಿನಲ್ಲಿ ಇರುತ್ತೆ ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಯಾವಾಗ ನಾವು ಇಂಟೇಕ್ ಕಮ್ಮಿ ಮಾಡಿಕೊಂಡಾಗ ಅಥವಾ ಒಂದು ಅತಿಸಾರ ಕಾಯಿಲೆಗಳಂತ ಏನು ಕರಿತೀವಿ ವಾಂತಿ ಭೇದಿ ಆದಂಥ ಇರ್ಬೋದು ಅಥವಾ ಆ್ಯಂಟಿಬಯೋಟಿಕ್ಸ್ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾರೆ ಕೆಲವರು ಪೇಷೆಂಟ್ಸು ಆ ಸಂದರ್ಭದಲ್ಲಿ ಈ ರೀತಿಯ ಬ್ಯಾಕ್ಟೀರಿಯಾಗಳು ನಾಶ ಆಗುತ್ತೆ ಕರುಳಿನಲ್ಲಿ ಆ ಸಂದರ್ಭದಲ್ಲಿ ಇದು ಈ ಒಂದು ಪ್ರೊಬಯೋಟಿಕ್ ಅವಶ್ಯಕತೆ ನಮಗೆ ಬರುತ್ತೆ ಹಾಗಾಗಿ ಡೈಲಿ ಇಂಟೇಕ್ ಮಾಡೋದರಿಂದ ಕೂಡ ಈ ಒಂದು ನಾವು ಏನು ಗಟ್ ಬ್ಯಾಕ್ಟೀರಿಯಾ ಅಂತ ಕರೀತೀವಿ ಅದನ್ನು ರಿಪ್ಲೆನಿಶ್ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ ಆದ್ರಿಂದ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಸಂಸ್ಥೆಯ ಪರವಾಗಿ ಗ್ರಾಹಕರಲ್ಲಿ ಏನು ಕೇಳ್ಕೊತೀನಿ ಅಂದರೆ ಈ ಒಂದು ಪ್ರಾಡಕ್ಟನ್ನ ಹೆಚ್ಚಿನ ರೀತಿಯಲ್ಲಿ ಉಪಯೋಗವನ್ನು ಪಡ್ಕೊಳ್ಳಿ ಕಾರಣ ಈಗ ಸಮ್ಮರ್ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ ಬೇಸಿಗೆ ಜಡ ಜಾಸ್ತಿ ಆಗ್ತಾ ಇದೆ ಎಚ್ ಎಷ್ಟೋ ಸಾರಿ ನಾವು ನೀರನ್ನೇ ಕೂಡ ಕುಡಿಯೋದನ್ನು ಗೆ ಡಿಹೈಡ್ರೇಷನ್ಗೆ ಒಳಗಾಗ್ತೀವಿ ಸ್ಟ್ರೋಕ್ಸ್ ಗೆ ಒಳಗಾಗ್ತೀವಿ ಅಂಥ ಸಂದರ್ಭದಲ್ಲಿ ಈ ಒಂದು ಫ್ಲೇವರ್ಡ್ ಫ್ಲೇವರ್ಡ್ ಅಂತ ಕರೆಯಲ್ಲ ನಾನು ಇದನ್ನು ನ್ಯಾಚುರಲ್ ಮ್ಯಾಂಗೋ ಪಲ್ಪ್ ಯೂಸ್ ಮಾಡಿಕೊಂಡು ತಯಾರು ಮಾಡ್ತಕ್ಕಂಥ ಒಂದು ಮಾವಿನ ಲಸಿ ಮತ್ತು ನ್ಯಾಚುರಲ್ ಫ್ರೂಟ್ ತಯ ಉಪಯೋಗಿಸ್ಕೊಂಡು ಸ್ಟ್ರಾಬೆರಿಯನ್ನು ಉಪಯೋಗಿಸ್ಕೊಂಡು ತಯಾರು ಮಾಡಿರ್ತಕ್ಕಂಥ ಸ್ಟ್ರಾಬೆರಿ ಲಸಿ ಇದನ್ನು ಕುಡಿಯೋದ್ರಿಂದ ಒಂದು ಡಿಹೈಡ್ರೇಷನನ್ನು ಪ್ರಿವೆಂಟ್ ಮಾಡ್ಬೋದು ಕಟ್ ಬ್ಯಾಕ್ಟೀರಿಯಾನ ಹೆಚ್ಚಿಗೆ ಮಾಡ್ಕೋಬೋದು ಅದರಿಂದ ನಿಮ್ಮ ಅಬ್ಸಾರ್ಬ್ಷನ್ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ ಮತ್ತೆ ಇಮ್ಯುನಿಟಿ ಬೆಟರ್ ಆಗುತ್ತೆ ಇವ್ರು ಹೇಳಿದಾಗೆ ಜೀರ್ಣ ಶಕ್ತಿ ಆಗುತ್ತೆ ಮತ್ತೆ ಮಿನರಲ್ಸು ನ್ಯೂಟ್ರಿಯೆಂಟ್ಸು ವಿಟಮಿನ್ಸು ವೇಸ್ಟ್ ಆಗಿ ಹೋಗೋದು ಗಟ್ಟಲ್ಲಿ ಬಾಡಿಗೆ ವಾಪಸ್ ಬರುತ್ತೆ ಸೊ ಇದೆಲ್ಲ ಇರೋದ್ರಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಗ್ರಾಹಕರು ಇದರ ಉಪಯೋಗವನ್ನು ಪಡ್ಕೋಬೇಕು ಮತ್ತು ಈ ಒಂದು ನಮ್ಮ ಉದ್ದಿಮೆಯನ್ನ ಪ್ರೋತ್ಸಾಹ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ